ವೀರದೇವರಿಗೆ ಆಗಿ ವೀರದೇವರ ಕೆಲಸ ಸುಕ್ಷೇತ್ರ ಹುಲಜಂತಿ ಗ್ರಾಮದ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಮಹಿಮಾವಂತ ನಾಳೆಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಸಲ್ಲಿಸಿ ಇಲ್ಲಿ ಕೂಡಿರತಕ್ಕಂಥ ಸಿದ್ಧ ಸಾಂಪ್ರದಾಯದವರೆಗೂ ನನ್ನ ಅನಂದಪೂರ್ಣಗಳನ್ನು ಸಲ್ಲಿಸಿ ಸಲ್ಲಿಸಿ ಏರಂತೆ ಪಂಡಿತರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದರಿಗೂ ಸುತ್ತಲಿನ ಗ್ರಾಮದಿಂದ ಬಂದಿರತಕ್ಕಂತ ಎಲ್ಲಾ ಧರ್ಮದ ಎಲ್ಲ ಕಲಾಭಿಮಾನಿಗಳಿಗೆ ಮಾದಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ವರ್ಣನೆಗಳನ್ನು ಸಮರ್ಪಿಸಿ ಸಮರ್ಕಿಸಿ ಜಾತ್ರೆ ಇರುವುದರಿಂದ ಎಲ್ಲಾ ಗವಲಾಬಿಂಗ್ ನೀವಾಂತ ಹಾಡಬೇಕಂದ್ರೆ ಜಾತ್ರೆ ಒಳಗಾಗುದಿಲ್ಲ ಇಲ್ಲಿ ಸೇವಾ ಕೆಲಸ ಏನು ಸೇವಾ ಸೇವಾ ಭಾವನಾ ಯಾರಿಗೆ ಕೇಳಿಸಲಿ ಕೇಳಿಸಲಾಗಲಿ ಬೀಳ್ಲಿ ಹೌದು ಮಾಹಿತಿ ಡಬಲ್ ಇರಲಿ ಏನು ಬೇಕಾಗಿರ್ಲಿ ಸಹಿತ ಸಹಿತ ಸೇವಾ ಭವನ ಇಟ್ಕೊಂಡು ಕೆಲಸ ಮಾಡುವುದರ ಇದೇ ಒಂದು ವಿಷಯವನ್ನು ಮಾತನಾಡಿ ಸಾರವಾಡ ಸಾರವಾಡ ಗ್ರಾಮದ ನೋಡಿ ನೋಡಿ ಸಾರ್ವಡ ಗ್ರಾಮದವರು ಯಾವ ರೀತಿ ಅಂದ್ರೆ ಸಾಕು ಸಾಕು ಸಾಕಾದ ಬಳಕ ಸಾರ್ವ ನಡುವೆ ಬೇಕಾದ್ರೆ ಬಬಲಾದಿ ಜಾಗಕ್ಕೆ ಹೋಗಿ ನೆಟ್ಟ ಮಾಡಿರಲ್ಲ ಅಂತವರು ಇವತ್ತು ಇವತ್ತು ಅಂತ ಪ್ರಸಿದ್ಧವಾಗಿರತಕ್ಕಂಥ ಚಿಕ್ಕಯ್ಯಪ್ಪನ ಮೂಲ ಸ್ಥಳದವರು ಸಾರ್ವಡದವರು ಬಂದು ಇಲ್ಲಿ ಆಶೀರ್ವಾದ ರೂಪವಾಗಿ ಒಂದು ಒಂದು ಮುತ್ತಿನ ಸಾಲವನ್ನೇ ಸನ್ಮಾನ ಮಾಡಿ ಆಶೀರ್ವಾದ ಮಾಡಿ ಅವರಿಗೆ ಜಗದ್ಗುರು ರೇವಣ ಸಿದ್ದರು ಹಾಗೂ ಮಕರಾಪುರ ಸೋಮಲಿಂಗ ದೇವರು ಬಿ ಸದಾಶಿವಪ್ಪನವರು ಚಿಕ್ಕಯ್ಯಪ್ಪನವರ ಆಶೀರ್ವಾದ ಯಾವತ್ತು ಇರಲಿ ಅವರ ಬಾಯಿ ಬಬಲಾದಿ ಅನ್ನ ಹೆಸರು ಕಡಿತ ಮಾತನ್ನು ಹೇಳಿ ಸಮಾಜ ಮುಕ್ತಾಯ ಈಗ ಇಷ್ಟ ಬಾಯಿ ಬಬಲಾದಿ ಅಂದ್ರೆ ಅವ್ರ ಏನು ಹೇಳಿ ಬಾಯಿ ಬಬಲಾದಿ ಅಂದ್ರೆ ಏನು ಬಾಯಿ ಅಂದ್ರೆ ಎಲ್ಲ ಅಲ್ಲಿ ಹೋಗಿ ಏನು ಒಂದು ಮಾತ್ರ ಹೇಳಿ ಒಂದು ಮಾತ ಸಾ ಒಂದೇ ಮಾತು ಸಾಕು ಒಂದೇ ಅಂದ್ರೆ ಆಲ್ಮಟ್ಟಿ ಡ್ಯಾಮ್ ಸರ್ವೆ ಆಗಿಲ್ಲ ಆಗಿಲ್ಲ ಆಲ್ಮಟ್ಟಿ ಡ್ಯಾಮ್ ಆಗುದು ಯಾರಿಗೆ ಗೊತ್ತಿಲ್ಲ ಗೊತ್ತಿಲ್ಲ ಇಲ್ಲಂದ್ರೂ ಸೇತ ಕಾಲದ ಜ್ಞಾನ ಹೆಂಗ್ ಹೇಳಿದಾರೆ ಅಂದ್ರೆ ಅಡಗಾಡಿ ಆಟಿಕಟ್ಟು ಸಿಗಲಿ ಬಿತ್ತು ಹೋಗಲಿ ಬಿತ್ತು ಬಬಲಾದಿ ಬಗ್ಗೆ ಹಡಿತ ಮಕ್ಕಳೇ ಸಾರವಾಡ ಸಾರ್ವಾಡ್ರವ್ರು ಆಲ್ಮಟ್ಟಿ ಡ್ಯಾಮ್ ಸರ್ವೇನೇ ಆಗಿಲ್ಲ ಐವತ್ತು ವರ್ಷದಿಂದ ಯಾರಿಗೂ ಗೊತ್ತಿಲ್ಲ ಯಾರಿಗೂ ಗೊತ್ತಿಲ್ಲ ಕಾಲಜ್ಞಾನಿಗರು ಹೇಳಿದವರು ಯಾರಂದ್ರೆ ಬದಲಾದವರು ಸಾರ್ವಡ ಸಾರವಾಡದವರು ತತ್ವಜ್ಞಾನಿಗಳು ಯಾರಂದ್ರೆ ಸಿದ್ದೇಶ್ವರ ಮಹಾಸ್ವಾಮಿ ತತ್ವಜ್ಞಾನಿಗಳು ವಿಷಯವನ್ನು ಮಾಡಾದ್ರು ಇದೇ ಈಗ ಈಗ ಪಥಣಿ ತಾಲೂಕು ಬೆಳಗಾವಿ ಜಿಲ್ಲೆಯ ಹಣವಾಪುರ ಗ್ರಾಮದ ಅಮೋಘ ಶಕ್ತನ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಅಮ್ಮರೇಶ್ವರ ಅಮರೇಶ್ವರ ಅವರು ನಿಮ್ಮ ಮುಂದೆ ಸವಿಸ್ತಾರವಾಗಿ ಮಾತನಾಡಿ ಅವರಿಗೆ ಮಾತನಾಡಿದ್ದಾರೆ ಅವರು ನೋಡ್ರಿ ಪ್ರವಚನ ಹೇಳು ಕಟ್ಟಿನಂತ ಮಾತು ಹೇಳೋ ಹೌದು ಅದರಲ್ಲಿ ಏನೋ ಕಸರಿ ಇಲ್ಲ ಕಸರಿ ಇಲ್ಲದಂತದ್ದು ಎಲ್ಲಾ ವೇದಾಧ್ಯಯನ ಮಾಡಿದವರು ಸಣ್ಣ ವಯಸ್ಸಿನಲ್ಲೇ ಬ್ರಹ್ಮಚಾರಿಗಳ ಆಗಿ ಆಗಿ ಆ ಮಠದ ಪೀಠಾಧಿಪತಿಗಳಾಗಿ ಆಗಿ ಈಗ ಸದ್ಯ ಔತಾರಿ ಪುರುಷಲ್ಲಿ ಏನ ತಪ್ಪಿಲ್ಲ ಎಲ್ಲರೂ ಚಪ್ಪಾಳೆ ಹೊಡೆಯುತ್ತಿದ್ದಾರೆ ಹೊಡೆಯುತ್ತಿದ್ದಾರೆ ನೋಡಿ ಅವರು ಹೇಳಿದಂತ ಪ್ರವಚನ ತೆಗೆದು ನೋಡಿ ಅಲ್ಲಿ ಹನುಮಾಪುರದಲ್ಲಿ ಒಮ್ಮೆ ಕರಿಯೋಗ ಸಿಬ್ಬನ ಶಾಲೆಯನ್ನು ಕಾಲೇಜವನ್ನು ತೆಗೆದ ಆ ಮಕ್ಕಳ ಅನ್ನ ವಸ್ತ್ರ ವಿದ್ಯಾಭ್ಯಾಸಕ್ಕೆ ಬಡ ಮಕ್ಕಳಿಗೆ ಬಡ ಮಕ್ಕಳಿಗೆ ಆ ವಿದ್ಯೆ ಬರಲಿ ಅಂತ ಹೇಳಿ ಎಲ್ಲಿ ಮಾಡ್ಯಾರಂದ್ರೆ ಕರಿಯೋಗ ಸಿದ್ಧನ ಜಾತ್ರೆಯನ್ನ ಕೌಲಿಗೆ ಕವಲಾಗುತ್ತೆ ಕೌಲ ಗುಡ್ಡದಲ್ಲಿ ಮಾಡಿರ್ತಕ್ಕಂಥವರು ಬಡ ಮಕ್ಕಳಿಗೆ ಬಡ ಮಕ್ಕಳ ಶಾಲೆಗೆ ಉಪಯೋಗ ಆಗಲಿ ಅಂತ ಹೇಳಿ ಊದಿನ ಕೇಳಿ ತನ್ನ ಶರೀರವನ್ನು ಸುಟ್ಟುಕೊಂಡು ಹೆಂಗ ಮತ್ತೊಬ್ಬರಿಗೆ ಸುಭಾಸನೆಯನ್ನು ಕೊಡುತ್ತಲ್ಲ ಹುಡ್ತದಲ್ಲ ಅದೇ ರೀತಿಯಾಗಿ ಅವರು ಪ್ರವಚನ ಮಾಡಿ ತನ್ನ ದುಡ್ಡನ್ನು ಸಹಿತ ಆ ಮಠಕ್ಕೆ ಆ ಮಕ್ಕಳ ವಿದ್ಯಕ್ಕಾಗಿ ಹಾಕ ಹಾಕುತ್ತಾರೆ ಯಾಕಂದ್ರೆ ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಜಗತ್ನಾಗ ಭಗವಂತನ ಸಲುವಲ್ಲ ಹುಡ್ಶನ್ ಹುಡ್ಶನ್ ಅಂದ್ರೂ ಸಹಿತ ನಮಗೆ ಸಮಾಧಾನ ಇಲ್ಲ ನಮಗೆ ತೃಪ್ತಿ ಇಲ್ಲ ಇಲ್ಲ ನಮಗೆ ಸಮಾಧಾನ ಇಲ್ಲ ನಮಗೆ ತೃಪ್ತಿ ಇಲ್ಲ ಅದು ಆಗಬೇಕಾದ ಅದ ಆಗಬೇಕಾಗಿತ್ತಂದ್ರೆ ಮೊದಲೇ ಮನಸ್ಸಿನ ನಿಗ್ರಹ ಎಲ್ಲ ಒಂದು ತ್ಯಾಗ ಮಾಡಬೇಕಾಗ್ತದೆ ಮಾಡಬೇಕಾಗ್ತದೆ ನೋಡಿ ವಿಚಾರ ಮಾಡೋ ಮಾತ್ರ ಏನಾದರೂ ವಿಷಯವನ್ನ ಇಟ್ಟ ಬಹಳ ಮೌನ ಮತ್ತು ಮಾತು ಮಾತು ಅಂತ ಎರಡು ವಿಷಯ ಇಟ್ಟ ಹೌದು ಇಟ್ಟಾಗ ಮೌನ ಶ್ರೇಷ್ಠ ಅಥವಾ ಮಾತು ಶ್ರೇಷ್ಠ ಅವರು ಯೋಗಿಗಳ ಸುಮ್ಮನೆ ಕೂಡ ಮಾಡ್ ನೋಡ್ತೇನೆ ಮಾತು ಏನು ತಿಳಿದು ಎನ್ನದ್ ಗಟ್ಟೆ ಏನು ಮಾತು ಮತ್ತು ಮಾತಾ ಮತ್ತು ಮೌನ ಅಂತ ಎರಡು ವಿಷಯ ಋಷಿಗಳು ಮೌನವಾಗಿರ್ತಾರೆ ಮುನಿಗಳು ಮೌನವಾಗಿರ್ತಾರೆ ಮೌನವಾಗಿರ್ತಾರೆ ಕೃಷಿಗಳ ಮಾತಾಡ್ತಾರಕ್ಕೆ ಮೌನವಾಗಿರೋ ಮುನಿಗಳಿರುತ್ತ ಆ ಮುನಿಗಳ ವಿಷಯ ಅವರು ಪಾಲಕ್ಕೆ ಬಿಟ್ಟ ಮಾತೇ ನಮ್ಮ ಪಾಲಕ್ಕೆ ತಗೊಳ್ಳೋದಿಲ್ಲ ನಾವು ಪ್ರಪಂಚ ಯಾಕಂದ್ರೆ ಜಗತ್ತಿನೊಳಗೆ ಕಲಿಯುಗದ ಸಂತ ಅಂತ ಆಗಿ ಹೋದ್ರು ಆಗಿ ಹೋದ್ರು ಕಲಿಯುಗದ ಸಂತ ಇದ್ರ ಸಹಿತ ಮಾತಾಡಿದರೆ ಅವರು ಮಾತ ಬೆಳ್ಳಿ ಅಂತಲಿಲ್ಲ ಮೌನವಾಗಿರಲಿಲ್ಲ ಮೌನವಾಗಿ ಕಲಿಯುಗದ ಶ್ರೇಷ್ಠ ಸಂತಾನಿಸಿಕೊಂಡಿದ್ದ ಯಾರೂ ಸಿದ್ದೇಶ್ವರ ಮಹಾಸ್ವಾಮಿಗಳು ಪ್ರವಚನ ಮೂರ್ವಕವಾಗಿ ತಮ್ಮ ಎಲ್ಲ ವಿದ್ಯೆಯನ್ನು ಜನರಿಗೆ ತಿಳಿಸಿದ್ದಾರೆ ಅದಕ್ಕಾಗಿ ನಮ್ಮ ಇವತ್ತು ವಾದ ಎನ್ನು ಸ್ವಾದ ಮಾತೇ ಶ್ರೇಷ್ಠ ಅಂತವಾದ ನರಸವಾಗ ಮಾತನೇ ಶ್ರೇಷ್ಠ ಮೌನವರಿಗೆ ಇಲ್ಲಿ ಬಂದೆವು ನಾವು ಬಂದು ಮಾತಾಡಿಗೆ ಸುಮ್ ಕೂತು ಸುಮ್ ಅಂತ ಇಲ್ಲ ಮಾತ್ರ ಮಾತಾಡಬೇಕಾಗ್ತದೆ ತಿಳಿತ ಮಾತಾಡ್ಲಿಕ್ಕೆ ಏನೋ ತಿಳಿದಿಲ್ಲ ಮೌನವಾಗಿ ದೇವ್ರಿಗೆ ಹೋಗಲಿಕ್ಕೆ ಬರ್ತಾರೆ ಬರ್ತಾರೆ ಆದ್ರೆ ಮಾತಾಡೋರು ಏನಾದ್ರೆ ಇಲ್ಲ ಆದ್ರೆ ಮಾತನಾಡಿದ್ರೆ ಜನರಿಗೆ ಅರ್ಥ ಆಗ್ತದೆ ಜನರಿಗೆ ಇವನು ಯಾವ್ಯಾವ ವಿಚಾರ ಮಾತಾಡ್ತಾರ ಗೊತ್ತಾಗ್ತದೆ ಅದಕ್ಕಾಗಿಯೇ ಸಿದ್ದೇಶ್ವರ ಸ್ವಾಮಿಗಳ ಎಂದೂ ಮೌನ ಆಚರಿಸಲಿಲ್ಲ ಇಲ್ಲ ಮುನಿಗಳ ಹಿಂದಿನವರು ಮೌನಾಚರಿಸ ಕೆಲವೊಂದು ಮಂದಿ ಯೋಗಿಗಳು ಮೌನ ಆಚರಿಸ್ತಾರೆ ಆದ್ರೂ ಸಹಿತ ಕಲಿಯುಗದ ಸಂತ ಕಲಿಯುಗದ ನರದಾಡುವುದೇವಿಕೊಂಡವರು ಎಂದೂ ಮೌನವಾಗಿರಲಿ ಇರಲಿಲ್ಲ ಇದೇ ಒಂದ ಮೂಲ ಪೀಠ ಇಟ್ಟುಕೊಂಡು ಇವತ್ತಿನ ದಿವಸ ಮಾತಾಡುವುದು ಅದಕ್ಕೆ ಮುಂದಿನ ಸರಿ ಮೌನ ಯಾವ ರೀತಿಯಾಗಿ ಶ್ರೇಷ್ಠ ಅನ್ನೋದ್ದು ಮಹಾರಾಜನ ಮುಂದೆ ಇದ್ದಾರೆ ಅದಕ್ಕಾಗಿ ನೀವೆಲ್ಲರೂ ಶಾಂತತೆಯನ್ನು ಕಾಪಾಡಬೇಕು ಎಲ್ಲಾ ಹಿಂದ ಮುಂದ ಎಲ್ಲ ಕರೆ ಮಾಹಿತಿ ಎಷ್ಟು ಕೇಳಿಸ್ತದ ಕೇಳಿಸ್ತದೆ ಬಿಡುತ್ತ ನಾವೇ ಸಾಧ್ಯ ಇಲ್ಲ ಜಾತ್ರೆಗೆ ಬಂದು ಯಾತ್ರೆಗೆ ಈ ರೀತಿಯಾಗಿ ಸುಮ್ಮ ಶಾಂತತೆಯನ್ನು ಹೇಳಿ ಒಂದು ಖ್ಯಾಲಿಯನ್ನು ಹಾಡಿ ಮತ್ತೆ ಮಹಾರಾತ್ರಿ ಪಾಳಿ ಯಾವ ರೀತಿಯಾಗಿ ಶಾಂತತೆಯನ್ನು ಕಾಪಾಡ್ತೀನಿ ನೋಡುದ